ನಮಸ್ಕಾರ ಗೆಳೆಯರೇ, ಭಾರತದ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ D R D O ಹೊಸ ಶಸ್ತ್ರಾಸ್ತ್ರವನ್ನ ಅನಾವರಣಗೊಳಿಸಿದ್ದು, ಈ ಶಸ್ತ್ರಾಸ್ತ್ರವು ಶತ್ರುಗಳ ನೆಲೆಯ ಮೇಲೆ ಬಿದ್ದ ತಕ್ಷಣ ಭೂಕಂಪವನ್ನುಂಟು ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ ಅನ್ನೋದನ್ನ ಹೇಳಲಾಗಿದೆ. ಅಮೆರಿಕ ಮತ್ತು ರಷ್ಯಾಗೂ ಇದರ ಬಗ್ಗೆ ಸುಳಿವು ಇರಲಿಲ್ಲ. ಭಾರತದ ಈ ಹೊಸ ಕ್ಷಿಪಣಿ ಹೆಸರು ಕೇಳಿದ್ರೆ ಶತ್ರುಗಳು ಯುದ್ಧ ಭೂಮಿಯಿಂದಲೇ ಓಡಿ ಹೋಗ್ತಾರೆ ಅಂತ ಹೇಳಲಾಗಿದೆ. ಈ ಹೊಸ ಅಸ್ತ್ರದ ಆಗಮನದ ನಂತರ ಅಮೆರಿಕದ ಬಿ ಟು ಬಾಂಬರ್ನಿಂದ ಬೀಳಿಸಲಾದ ವಿಶ್ವದ ಅತಿ ದೊಡ್ಡ G B U fifty seven bunker buster bomb ಅನ್ನು ಸಹ ನೀವು ಮರೆಯಲಿದ್ದೀರಿ. ಗೆಳೆಯರೆ, ಇಲ್ಲಿಯವರೆಗೆ ನೀವು ಫಾದರ್ ಆಫ್ ಆಲ್ ಬಾಂಬ್ ಮತ್ತು ಮದರ್ ಆಫ್ ಆಲ್ ಬಾಂಬ್ ಬಗ್ಗೆ ಕೇಳಿರಬಹುದು. ಆದರೆ ಭಾರತದ ಈ ಹೊಸ ಆಯುಧವು ಇವೆರಡು ಅಲ್ಲ, ಇದು ಫಾದರ್ ಆಫ್ ಆಲ್ missile ಆಗಿದೆ. ಹೌದು, ನೀವು ಸರಿಯಾಗಿ ಕೇಳಿದಿರಿ. ಹಾಗೂ ಈಗ ಭಾರತದ ಈ ಫಾದರ್ ಆಫ್ ಆಲ್ missile ನ ಮಾಹಿತಿ ಬಹಿರಂಗವಾಗಿದೆ. ರಷ್ಯಾ, ಅಮೆರಿಕ, ಭಾರತ ಅಥವಾ ಚೀನಾ ಈ ಎಲ್ಲ ದೇಶಗಳು ಅತ್ಯಂತ ವಿನಾಶಕಾರಿ ಪರಮಾಣು ಕ್ಷಿಪಣಿಗಳನ್ನ ಹೊಂದಿವೆ. ಆದರೆ ಈ ಪರಮಾಣು ಕ್ಷಿಪಣಿಗಳನ್ನ ಯುದ್ಧದ ಆಯುಧವೆಂದು ಪರಿಗಣಿಸಲಾಗುವುದಿಲ್ಲ. ಯಾಕಂದ್ರೆ ಅವುಗಳು ಸರ್ವನಾಶದ ಅಸ್ತ್ರಗಳಾಗಿವೆ. ಫೈರ್ ಪವರ್ ಇಂಡೆಕ್ಸ್ನಲ್ಲಿಯೂ ಪರಮಾಣು ಶಸ್ತ್ರಾಸ್ತ್ರಗಳನ್ನ ಎಣಿಕೆ ಮಾಡಲಾಗುವುದಿಲ್ಲ. ಆದರೆ ಈಗ ಭಾರತದ ಈ ಕ್ಷಿಪಣಿಯ ಬಗ್ಗೆ ಮೊದಲ ಬಾರಿಗೆ ಬಹಿರಂಗಪಡಿಸಲಾಗಿದ್ದು, ಇದರಲ್ಲಿ ಏಳೂವರೆ ಸಾವಿರ ಕೆಜಿಗಿಂತಲೂ ಹೆಚ್ಚು ಅತ್ಯಂತ ಹೆಚ್ಚಿನ ಸಾಮರ್ಥ್ಯದ ಸ್ಫೋಟಕ ಇರ್ತದೆ. ಆಕ್ಚುಲಿ ಭಾರತವು ತನ್ನ ಅಗ್ನಿ ಫೈವ್ ಕ್ಷಿಪಣಿಯ ಒಂದು ಸಾಂಪ್ರದಾಯಿಕ ಆವೃತ್ತಿಯನ್ನ ಅಭಿವೃದ್ಧಿಪಡಿಸುತ್ತಿದೆ. ಅಂದ್ರೆ ಇದು ಅಗ್ನಿ ಫೈರ್ ಸಾಂಪ್ರದಾಯಿಕ ವರ್ಷನ್ ಆಗಿದ್ದು ಪರಮಾಣು ಅಲ್ಲದ ಕ್ಷಿಪಣಿಯಾಗಿದೆ. ಇದರಲ್ಲಿ ನ್ಯೂಕ್ಲಿಯರ್ ವಾರ್ ಹೆಡ್ ಬದಲಿಗೆ ಅತ್ಯಂತ ಹೆಚ್ಚಿನ ಸಾಮರ್ಥ್ಯದ ಸಾಂಪ್ರದಾಯಿಕ ಸ್ಫೋಟಕವನ್ನ ಬಳಸಲಾಗ್ತದೆ. ಅಗ್ನಿ ಫೈರ್ ವ್ಯಾಪ್ತಿ ಐದು ಸಾವಿರದ ಐದುನೂರು ಕಿಲೋಮೀಟರ್ಗಿಂತ ಹೆಚ್ಚಿದೆ. ಆದರೆ ಈ ಹೊಸ ಸಾಂಪ್ರದಾಯಿಕ ಅಗ್ನಿ ಫೈವ್ ಕ್ಷಿಪಣಿಯ ವ್ಯಾಪ್ತಿ ಸುಮಾರು ಎರಡೂವರೆ ಸಾವಿರದಿಂದ ಎರಡ್ ಸಾವಿರದ ಎಂಟುನೂರು ಕಿಲೋಮೀಟರ್ ಇರ್ತದೆ. ಗೆಳೆಯರೆ, ಭಾರತವು ಕಡಿಮೆ ವ್ಯಾಪ್ತಿಯ ಅಗ್ನಿಫೈರ್ ಸಾಂಪ್ರದಾಯಿಕ ಕ್ಷಿಪಣಿಗಳನ್ನ ಯಾಕೆ ತಯಾರಿಸುತ್ತಿದೆ ಅನ್ನೋದರ ಬಗ್ಗೆ ಇಲ್ಲಿ ಪ್ರಶ್ನೆ ಉದ್ಭವಿಸುತ್ತಿದೆ. ಸೊ ಈ ಕ್ಷಿಪಣಿಯನ್ನ ತಯಾರಿಸುವ ಮುಖ್ಯ ಉದ್ದೇಶವೆಂದ್ರೆ ಇದನ್ನ ಬಂಕರ್ ಬಸ್ಟರ್ ಕ್ಷಿಪಣಿಯಾಗಿ ಬಳಸುವುದು. ಅಮೆರಿಕವು ವಿಶ್ವದ ಅತಿ ದೊಡ್ಡ ಬಂಕರ್ ಬಾಸ್ಟರ್ ಬಾಂಬ್ ಅನ್ನು ಹೊಂದಿರುವಂತೆಯೇ ಭಾರತವು ವಿಶ್ವದ ಅತಿ ದೊಡ್ಡ ಬಂಕರ್ ಬಸ್ಟರ್ ಕ್ಷಿಪಣಿಯನ್ನ ಹೊಂದಿರಲಿದೆ. ವರದಿಗಳ ಪ್ರಕಾರ ಎಂಬತ್ತರಿಂದ ನೂರು ಮೀಟರ್ ಆಳದಲ್ಲಿ ನಿರ್ಮಿಸಲಾದ ಅತ್ಯಂತ ದಪ್ಪವಾದ ಉಕ್ಕಿನ ಬಂಕರ್ಗಳನ್ನು ಸಹ ಭಾರತದ ಬಂಕರ್ ಬಸ್ಟರ್ ಕ್ಷಿಪಣಿಯು ಸುಲಭವಾಗಿ ನಾಶಪಡಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಭಾರತವು ಸುಮಾರು ಒಂದು ವರ್ಷದ ಹಿಂದೆ ಇಂತಹ ಕ್ಷಿಪಣಿ ಯೋಜನೆಯಲ್ಲಿ ಕೆಲಸ ಮಾಡಲು ಪ್ರಾರಂಭಿಸಿತ್ತು. ಆದರೆ ಈಗ ಭಾರತದ ಇಂತಹ ಕ್ಷಿಪಣಿಗೆ ಸಂಬಂಧಿಸಿದ ವರದಿಗಳು ಹೊರಬರ್ತಾ ಇದ್ದು, ಭಾರತವು ಬಿ ಟು ಬಾಂಬರ್ನಷ್ಟು ಶಕ್ತಿಶಾಲಿ ವಿಮಾನವನ್ನು ಹೊಂದಿಲ್ಲದಿದ್ರೂ ಅಗ್ನಿ ಫೈವ್ನಂತಹ ಶಕ್ತಿಶಾಲಿ ಕ್ಷಿಪಣಿಗಳನ್ನ ಹೊಂದಿದೆ. ಆದ್ದರಿಂದ ಭಾರತವು ಅಗ್ನಿ ಫೈವ್ ಕ್ಷಿಪಣಿಯ ಹೊಸ ಸಾಂಪ್ರದಾಯಿಕ ವರ್ಷನ್ ಅನ್ನ ಅಭಿವೃದ್ಧಿಪಡಿಸಿದೆ. ಹಾಗೂ ಇದರಲ್ಲಿ ಏಳೂವರೆ ಟನ್ಗಳಿಗಿಂತ ಹೆಚ್ಚಿನ ಸಾಮರ್ಥ್ಯದ ಸಾಂಪ್ರದಾಯಿಕ ಸ್ಫೋಟಕ ಇರಲಿದ್ದು, ಇಷ್ಟು ಸ್ಫೋಟಕದಿಂದ ತುಂಬಿದ ಕ್ಷಿಪಣಿ ಎಲ್ಲಿ ಬಿದ್ದರೂ ಅಲ್ಲಿ ನಾಲ್ಕುನೂರು ಮೀಟರ್ ಅಗಲ ಮತ್ತು ನೂರು ಮೀಟರ್ ಆಳದ ಹೊಂಡ ಮತ್ತು ವಿನಾಶ ಮಾತ್ರ ಇರಲಿದೆ.
ಸೊ ಗೆಳೆಯರೇ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.